रुको जरा, सबर करो।
Metal primer ಯಾಕೆ ಅಪ್ಲೈ ಮಾಡಬೇಕು, ಹಾಗೆ ಅಪ್ಲೈ ಮಾಡೋದು ಹೇಗೆ, ರಸ್ಟ್ ಹಿಡಿದಿರೋ ಕಬ್ಬಣಗಳಿಗೆ ಹೇಗೆ ಅಪ್ಲೈ ಮಾಡೋದು, ಎಷ್ಟು ತಿನ್ನರ್ ಹಾಕಬೇಕು, ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ.
ಎಲ್ರೂ ಆಡ್ತಾರೆ ಮನ್ಸಿಗೆ ಬಂದಂತೆ, ನನ್ ಮಾತು ಎಲ್ ಕೇಳ್ತಾರೆ ಈ ಜನತೆ.
ನಮಸ್ಕಾರ ಕರುನಾಡಿಗೆ, Kannada ಕಲರ್ ವರ್ಲ್ಡ್ಗೆ ತಮ್ಗೆಲ್ಲ ಆತ್ಮೀಯವಾದಂತ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ painter. ಆಕ್ಷನ್ ಬಂದ್ ಮಾಡ್ಕೊಳ್ಳಿ. ಇವತ್ ನಾವು ಮೆಟಲ್ ಪ್ರೈಮರ್ನ ಯಾಕೆ ಅಪ್ಲೈ ಮಾಡಬೇಕು, ಹಾಗೆ ಅಪ್ಲೈ ಮಾಡೋದು ಹೇಗೆ, ರಸ್ಟ್ ಹಿಡಿದಿರೋ ಕಬ್ಬಣಗಳಿಗೆ ಹೇಗೆ ಅಪ್ಲೈ ಮಾಡೋದು, ಎಷ್ಟು ತಿನ್ನರ್ ಹಾಕಬೇಕು, ಈಗ ಮೆಟಲ್ ಪ್ರೈಮರ್ನ ಟೆಕ್ನಿಕಲ್ ಹಾಗೂ ಪ್ರಾಕ್ಟಿಕಲ್ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹತ್ರ ಇದೆ ಏಷ್ಯನ್ ಪೇಂಟ್ಸ್ ನ ಯೆಲ್ಲೋ metal primer. ಮೊದಲನೇದಾಗಿ ಎರಡು ಮೆಟಲ್ ಪ್ರೈಮರ್ಗಳು ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಒಂದು ರೆಡ್ ಆಕ್ಸೈಡ್ ಮತ್ತೆ ಇನ್ನೊಂದು yellow metal primer. Red oxide ಅಂದ್ರೆ ನೀವು ನೋಡಿರ್ತೀರಿ, ಇದು ಯೆಲ್ಲೋ metal primer. ಇದು ಯಾವುದೋ ಪ್ರಮೋಷನ್ video ಅಲ್ಲ. ಮೊದಲನೇದಾಗಿ ಯಾವ್ಯಾವ ಪ್ಯಾಕಿಂಗ್ ಸೈಜ್ ಅಲ್ಲಿ ಅವೈಲೇಬಲ್ ಇದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಹಾಫ್ ಲೀಟರ್ ಸಿಗುತ್ತೆ, ಹಾಗೆ ಒಂದ್ ಲೀಟರ್ ಸಿಗುತ್ತೆ, ಹಾಗೆ ನಾಲ್ಕು ಲೀಟರ್ ಇದರಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೆ ಕಮರ್ಷಿಯಲ್ ಎಲ್ಲ ಬೇಕಂದ್ರೆ ದೊಡ್ಡ ದೊಡ್ಡ ಇಪ್ಪತ್ತು ಲೀಟರ್ ಅಲ್ಲೂ ಕೂಡ ಇದು ಅವೈಲೇಬಲ್ ಇದೆ. ಹಾಗೆ ಕಬ್ಬಣದ ಮೇಲೆ ಅಂದ್ರೆ metal ಮೇಲೆ paint ಮಾಡೋಕ್ಕಿಂತ ಮೊದಲು ಪ್ರೈಮರ್ನ ಅಪ್ಲೈ ಮಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ನಿಮ್ಮ ಮನೆಯ ಗೇಟ್ ಆಗಿರ್ಲಿ ಅಥವಾ ವಾಟರ್ ಟ್ಯಾಂಕಿನ ಸ್ಟ್ಯಾಂಡ್ ಆಗಿರ್ಲಿ, ಹಾಗೆ ತಗಡಿನ ಶೀಟ್ಗಳಾಗಿರ್ಬೋದು, ಹಾಗೆ ಶಟರ್ಸ್ಗಳಾಗಿರ್ಬೋದು, ಕಿಟಕಿಗಳಾಗಿರ್ಬೋದು, ಹಾಗೆ ಗ್ರಿಲ್ಗಳಾಗಿರ್ಬೋದು, ಕಬ್ಬಿಣದ ವಸ್ತುಗಳು ಯಾವ್ಯಾವ್ದು ನೀವು ಜಂಗ್ ಹಿಡಿದ ನೋಡೇ ನೋಡಿರ್ತೀರ. ಆ ತರ ಜಂಗ್ ಹಿಡಿಬಾರ್ದು ಅನ್ನೋದಾದ್ರೆ ಮೊದಲಿಗೆ ನಾವು ಪ್ರೈಮರ್ನ ಅಪ್ಲೈ ಮಾಡ್ಲೇಬೇಕಾಗತ್ತೆ. ತಗಡಿನ ಶೆಡ್ಗಾಗಿರ್ಲಿ, ಗ್ರಿಲ್ಗಾಗಿರ್ಲಿ, ಹಾಗೆ ಶಟರ್ಸ್ಗಳಿಗಾಗಿರ್ಲಿ, ಮತ್ತೆ ಕಬ್ಬಿಣದ ಡೋರ್ಗಳಿಗಾಗಿರ್ಲಿ, ಮತ್ತೆ ಎಲ್ಲೆಲ್ಲಿ ನೀವು ಕಬ್ಬಿಣನ ಎಲ್ಲೆಲ್ಲಿ ಬಳಸ್ತಿರಲ್ಲೋ ಅಲ್ಲೆಲ್ಲಿ ಫಸ್ಟಿಗೆ ಮೆಟಲ್ ಪ್ರೈಮರ್ನ ಬಳಸೋದು ತುಂಬಾನೇ ಮುಖ್ಯ ಆಗಿರುತ್ತೆ. ನೀವು ತಗಡಿನ ಶೆಡ್ ಮಾಡಿಸ್ತೀನಿ ಅಂದ್ರೆ ಗ್ರಿಲ್ಗಳಿಗೆ ಮತ್ತೆ ಮೇಲೆಗಡೆ ಏನ್ ಆಂಗಲ್ ಎಲ್ಲ ಯೂಸ್ ಮಾಡಿರ್ತೀರಲ್ಲ ಅವು ಕೆಳಗೆಲ್ಲ ನೀವು ಪ್ರೈಮರ್ನ ಅಪ್ಲೈ ಮಾಡೋದು ತುಂಬಾನೇ ಮುಖ್ಯ ಆಗುತ್ತೆ. ಆಮೇಲೆ ನಂತರ ನೀವು paint ನ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು. ಹಾಗೆ ಮನೆ ಮೇಲ್ಗಡೆ ವಾಟರ್ ಟ್ಯಾಂಕ್ಗೆ ಸ್ಟ್ಯಾಂಡ್ ಮಾಡಿಸ್ತೀನಿ ಅಂದ್ರೆ ಆ ಸ್ಟ್ಯಾಂಡ್ ಮಾಡಿಸಿದ ನಂತರ ಮೊದಲೇದಾಗಿ ಪ್ರೈಮರ್ನ ಅಪ್ಲೈ ಮಾಡಿ ನಂತರ paint ಮಾಡಿಸಿದ್ರೆ ತುಂಬಾನೇ ಬಾಳಿಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಇದೊಂಥರ restfroup ತರ ಕೆಲಸ ಮಾಡುತ್ತೆ. ನೀವು ಶಾಪ್ಗಳಲ್ಲೆಲ್ಲ ಸೆಟರ್ಸ್ ಗಳನ್ನ ನೋಡಿರ್ತೀರಿ. ಆ ಶಟರ್ಸ್ ಗಳನ್ನ ಫಸ್ಟ್ ಗೆ ಇನ್ಸ್ಟಾಲ್ ಮಾಡಿದಾಗ ಅದಕ್ಕೆ ಮೊದಲನೇದಾಗಿ ಮೆಟಲ್ ಪ್ರೈಮರ್ನ ಅಪ್ಲೈ ಮಾಡ್ಲೇಬೇಕಾಗತ್ತೆ. ಈ ಪ್ರೈಮರ್ ಅಪ್ಲೈ ಮಾಡ್ದೇನೆ ಬರೀ paint ನೇ ಅಪ್ಲೈ ಮಾಡಿದ್ರೆ paint ಕಿತ್ತೋಗ್ತಾ ಬರ್ತದೆ, ಪ್ಲಾಸ್ಟಿಕ್ ತರ ಮೇಲೆ ತರ ಕಿತ್ತೋಗ್ತಾ ಬರುತ್ತೆ. ಅದಕ್ಕೆ ಈ ಪ್ರೈಮರ್ ಅಪ್ಲೈ ಮಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಈ ಪ್ರೈಮರ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಕಬ್ಬಿಣದ ವಸ್ತು ಎಂ ಎಸ್ ಆಗಿರ್ಲಿ ಅಥವಾ ಅದು ಜಿ ಎ ಆಗಿರ್ಲಿ, ಅದು ಒಂದು restfroup ತರ ಕೆಲಸ ಮಾಡುತ್ತೆ, ರಸ್ಟ್ ಹಿಡಿದೇ ತರ ಒಂದು ಕಾಪಾಡ್ತದೆ ಅಂತ ಹೇಳ್ಬೋದು. ಮತ್ತೆ ಈ ಪ್ರೈಮರು ಕಬ್ಬಿಣ ಹಾಗೂ paint ಮಧ್ಯೆ ಬಿಗಿಯಾಗಿ ಹಿಡಿಯುವಂತ ಅಂಟ್ ತರ ಕೆಲಸ ಮಾಡುತ್ತೆ. ಮತ್ತೆ paint ಕೂಡ ಬಿಗಿ ಹಿಡಿತದೆ, ಮತ್ತೆ ಕಬ್ಬಿಣನೂ ಕೂಡ ಬಿಗಿಯಾಗಿ ಹಿಡ್ಕೊಳ್ತದೆ. ಮೆಟಲ್ ಪ್ರೈಮರ್ನ ಅಪ್ಲೈ ಮಾಡೋಕ್ಕಿಂತ ಮೊದಲು ನಿಮ್ ಕಬ್ಬಿಣ ಏನಾದ್ರೂ ಜಾಸ್ತಿ ಜಂಗ್ ಹಿಡಿದಿದ್ರೆ
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್. ಯಾವ್ದು ಡಬಲ್ ಮೀನಿಂಗು?
ಮೆಟಲ್ ಪ್ರೈಮರ್ನ ಅಪ್ಲೈ ಮಾಡೋಕ್ಕಿಂತ ಮೊದಲು ನಿಮ್ ಕಬ್ಬಿಣ ಏನಾದ್ರೂ ಜಾಸ್ತಿ ಜಂಗ್ ಹಿಡಿದಿದ್ರೆ ಈ ತರದ್ದು ಬೆಲ್ಟ್ ಪೇಪರ್ ನ ತಗೊಂಡು ನೀವು ಕ್ಲೀನ್ ಮಾಡ್ಬೇಕಾಗತ್ತೆ.
ಅದು ಡಬಲ್ ಮೀನಿಂಗು ಸರ್. ಅಯ್ಯೋ.
ಇದು ಹಂಡ್ರೆಡ್ ನಂಬರ್ ಬೆಲ್ಟ್ ಪೇಪರ್.
ಕಬ್ಬಿಣ ಏನಾದ್ರೂ ಜಾಸ್ತಿ ರಸ್ಟ್ ಹಿಡ್ದಿಲ್ಲ ಅಂದ್ರೆ ಈ ತರದೊಂದು ಚಿಕ್ಕ ಪೇಪರ್, ಅಂದ್ರೆ ಟೂ ಟ್ವೆಂಟಿ ಆಗಿರ್ಲಿ ಒನ್ ಟ್ವೆಂಟಿ ಆಗಿರ್ಲಿ, ಯಾವ್ದಾದ್ರು ಒಂದು ಪೇಪರ್ ನ ತಗೊಂಡು ಕ್ಲೀನ್ ಆಗಿ ಅದ್ ಕ್ಲೀನ್ ಆಗಿ ರಸ್ಟ್ ಪಾರ್ಟಿಕಲ್ ನ ನೀವು ಮೊದಲೇದಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಕಬ್ಬಿಣ ಏನಾದ್ರೂ ಹೊಸದಾಗಿದ್ರೆ ಅದಕ್ಕೆ ನೀವು ಈ ತರದ್ ಯಾವ್ದಾದ್ರು ತಗೊಂಡು ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ಆಗಿ ನೀವು ಮೆಟಲ್ ಪ್ರೈಮರ್ ನ ಅಪ್ಲೈ ಮಾಡ್ಬೇಕು. ಒಂದು ಅಥವಾ ಎರಡು ಕೋಟ್ ಅಪ್ಲೈ ಮಾಡಿದ್ರೆ ತುಂಬಾನೇ ಮುಖ್ಯ. ಒಂದ್ ಕೋಟ್ ಮೆಟಲ್ ಪ್ರೈಮರ್ ನ ಕಂಪಲ್ಸರಿ ಆಗಿ ನೀವು ಅಪ್ಲೈ ಮಾಡ್ಲೇಬೇಕಾಗತ್ತೆ. ಎರಡನೇ ಕೋಟ್ ನೀವು ಅಪ್ಲೈ ಮಾಡಿದ್ರೆ ಸ್ಮೂತ್ ಆಗಿ ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮೊದಲನೇದಾಗಿ ಮೆಟಲ್ ಪ್ರೈಮರ್ ನ ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು, ಥಿನ್ನರ್ ಎಷ್ಟು ಹಾಕ್ಬೇಕು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಇಲ್ಲಿ ನಾವು ಏಷ್ಯನ್ paint ನ ಯೆಲ್ಲೋ ಮೆಟಲ್ ಪ್ರೈಮರ್ ನ ಬಳಸಿದೀವಿ. ಹಾಗಂತ ಇದು ಯಾವ್ದೋ ಪ್ರಮೋಷನ್ video ಅಲ್ಲ. ನಾವು ಒಂದ್ ಲೀಟರ್ ಮೆಟಲ್ ಪ್ರೈಮರ್ಗೆ ನಾವು ಟೂ ಹಂಡ್ರೆಡ್ ಎಮ್ ಎಲ್ ಥಿನ್ನರ್ ನ ಆಡ್ ಮಾಡ್ತಾ ಇದೀವಿ. ಮೊದಲನೇದಾಗಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲನೇದಾಗಿ ಈ ತರ ಬೋರ್ಡ್ಗೆ ನಾವು ಪ್ರೈಮರ್ ನ ಅಪ್ಲೈ ಮಾಡ್ತಾ ಇದೀವಿ. ಇಲ್ಲಿ ಯಾವುದೇ ರಸ್ಟ್ ಹಿಡಿದ ತರ ಯಾವುದೇ ಪಾರ್ಟಿಕಲ್ ಕಾಣ್ತಾ ಇಲ್ಲ. ಅದಕ್ಕೆ ನಾವು ಡೈರೆಕ್ಟ್ ಆಗಿ ಮೆಟಲ್ ಪ್ರೈಮರ್ ನ ಅಪ್ಲೈ ಮಾಡ್ತಾ ಇದೀವಿ. ಶುರು ಮಾಡ ಬಂದ್ ಮಾಡಿ. ಮೆಟಲ್ ಪ್ರೈಮರ್ ನ ಅಪ್ಲೈ ಮಾಡೋಕ್ಕಿಂತ ಮೊದಲು ಯಾವ ತರ ಇದೆ ಅಂತ ನೋಡ್ಬಿಡಿ. ನಂತರ ಮೆಟಲ್ ಪ್ರೈಮರ್ ಅಪ್ಲೈ ಮಾಡಿದ್ಮೇಲೆ ಯಾವ ತರ ಇರುತ್ತೆ ಅಂತ ಮೆಟಲ್ ಪ್ರೈಮರ್ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಮೊದಲನೇದಾಗಿ ಕಾರ್ನರ್ಗಳಿಗೆಲ್ಲ ಮೊದಲನೇದಾಗಿ ಬ್ರಷ್ ಇಂದ ಅಪ್ಲೈ ಮಾಡ್ತಾ ಬರಬೇಕು. ಬ್ರಷ್ ಇಂದ ಕಾರ್ನರ್ಗೆ ಅಪ್ಲೈ ಮಾಡಿದ ನಂತರ ಈ ತರದೊಂದು ರೂಲರ್ ತಗೊಳ್ಳಿ. ನಾ ಇಲ್ಲಿ ನಾಲ್ಕು ಇಂಚಿಂದ ರೂಲರ್ ಬಳಸಿದ್ದೀನಿ. ಇದನ್ನ ಮೊದಲನೇದಾಗಿ ಎತ್ಕೊಂಡು ಬಂದ್ ಮಾಡಿ ನೀಟಾಗಿ paint ಅಲ್ಲಿ ಡಿಪ್ ಮಾಡಿದ ತಕ್ಷಣ ಇದನ್ನ ಈ ತರ ಹಚ್ತಾ ಬರ್ಬೇಕು ನೀಟಾಗಿ. ನೋಡಿ ಯಾವ ತರ ಪ್ರೀಮಿಯಂ ಲುಕ್ ಬರ್ತಾ ಇದೆ ಅಂತ ಈಗಲೇ ನೀವು ನೋಡ್ಬೋದು. ಝೂಮ್ ಮಾಡಿ ಬಂದ್ ಮಾಡಿ ಹಾಕಿದ ತಕ್ಷಣನೇ ಯಾವ ತರ ಪ್ರೀಮಿಯಂ ಲುಕ್ ಬರ್ತಾ ಇದೆ ಅಂತ ನೀವೇ ನೋಡ್ಬೋದು. ನೋಡಿ ಫಿನಿಶಿಂಗ್ ಹೇಗಿದೆ ಅಂತ ನೀವೇ ನೋಡ್ಬೋದು ಇದನ್ನ.
ಬಸಣ್ಣ, ಬಸಣ್ಣ.
ಮೊದಲನೇ ಕೋಟ್ಗೆ ನೋಡ್ಬೋದು ಯಾವ ರೇಂಜ್ಗೆ ಬಂದಿದೆ ಅಂತ, ತುಂಬಾ ಪ್ರೀಮಿಯಂ ಆಗಿ ಕಾಣ್ತಾ ಇದೆ. ಎರಡನೇ ಕೋಟ್ ಅಪ್ಲೈ ಮಾಡಿದ್ರೆ ಇನ್ನೂ ಪ್ರೀಮಿಯಂ ಆಗಿ ಕಾಣ್ತದೆ. ಮೊದಲನೇ ಕೋಟ್ಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಒಳ್ಳೆ ಪ್ರೀಮಿಯಂ ಲುಕ್ ಬಂದಿದೆ ಅಂತಲೇ ಹೇಳ್ಬೋದು. ಎರಡನೇ ಕೋಟ್ ಅಪ್ಲೈ ಮಾಡಿದ್ರೆ ಇದಕ್ಕಿಂತ ಬೆಟರ್ ಆಗಿ ಕಾಣ್ತದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention please. Here we meet once again.